ಬಡ ಅತಿಕ್ರಮಣದಾರರಿಗೆ ಮನೆ ನಿರ್ಮಾಣಕ್ಕೆ ಅವಕಾಶ ನೀಡಲಾಗುವುದು ಎಂದು ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದು, ಶಿರಸಿ ತಾಲೂಕಿನ ದೇವನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. ಗುರುವಾರ ದೇವನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ 1 ಕೋಟಿ ವೆಚ್ಚದ ಹಲವು ಕಾಮಗಾರಿಗಳನ್ನು ಉದ್ಘಾಟಿಸಿದರು. ಕೆಳಗಿನ ಕಮ್ಮಾಣಿಯಲ್ಲಿ 50, ಸುಣಜಿಗನಕೇರಿಯಲ್ಲಿ 10 ಲಕ್ಷ, ದೇವನಮನೆಯಲ್ಲಿ 7 ಲಕ್ಷ ಸೇರಿದಂತೆ ಹಲವು ಕಾಮಗಾರಿಗಳು ನಡೆದಿದೆ. ದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 18.59 ಕೋಟಿ ರೂಪಾಯಿ ವೆಚ್ಚದ ಹಲವು ಕಾಮಗಾರಿ ನಡೆಯುತ್ತಿದೆ ಎಂದು ಕಾಗೇರಿ ತಿಳಿಸಿದರು. ಗ್ರಾಮೀಣ ಭಾಗದಲ್ಲಿ ಅತಿಕ್ರಮಣದಾರರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಇವರಿಗೆ ಕಿರುಕುಳ ನೀಡುತ್ತಿದ್ದಾರೆ ಎನ್ನುವ ಆರೋಪ ಇದೆ. ಅದಕ್ಕೆ ಅವಕಾಶ ನೀಡುವುದಿಲ್ಲ. ಮನೆ ನಂಬರ್ ಇದ್ದಲ್ಲಿ ತಮ್ಮ ಜಮೀನಿನಲ್ಲೇ ಮನೆ ಕಟ್ಟಿಕೊಳ್ಳಬಹುದು. ಹಾಲಿ ಇರುವ ಕಾನೂನು ತೊಡಕನ್ನ ನಿವಾರಿಸಿ ಮಂಜೂರಾತಿ ನೀಡುವ ಪ್ರಯತ್ನ ನಡೆದಿದೆ ಎಂದರು. ಅಮೃತ ವಸತಿ ಯೋಜನೆಯಡಿ ದೇವನಹಳ್ಳಿ ಮತ್ತು ಬಂಡಲ ಪಂಚಾಯಿತಿ ಆಯ್ಕೆ ಮಾಡಲಾಗಿದೆ. ಯೋಜನೆಯಡಿ ಮನೆ ಇಲ್ಲದವರಿಗೆ ಮನೆ, ನಿವೇಶನ ಇಲ್ಲದವರಿಗೆ ನಿವೇಶನ ನೀಡಲಾಗುವುದು ಎಂದು ತಿಳಿಸಿದರು.
ಕಿರಿಕಿರಿನೂ ಮಾಡುವುದಿಲ್ಲ. ಈ ಗಾರ್ಡ್ ಫಾರೆಸ್ಟ್ ಎಲ್ಲ ಬಂದು ಕಿರಿಕಿರಿ ಮಾಡುವುದಿಲ್ಲಲ್ಲ? ಇಲ್ಲ, ಪೊಲೀಸರು ಮೊದಲೇ ಬರುವುದಿಲ್ಲ, ಎಂತಾರು ಹೊಡ್ಕೊಂಡ್ರು ಬರ್ತಾರೆ ಅಷ್ಟೇ. ಈ ಇವತ್ತೆಂತಕ್ಕೂ ನನ್ನ ನೋಡಕ್ ಬಂದಿದ್ದಾರೆ ಅವರು, ಎಂತ ಇಲ್ಲ. ಆದ್ರೆ ಅಂದ್ರೆ ಇಲ್ಲೇನ ಬೇರೆ ಎಂತ ಇದಿಲ್ಲ ತಂಟೆ ತಕರಾರು. ಆದ್ರೆ ಸ್ಥಳದಲ್ಲಿ ನಿಮಗೆ ಏನೂ ತೊಂದರೆ ಆಗುವುದಿಲ್ಲ. ನಿಮ್ಗೆ ಅಂದ್ರ ಆ ಧೈರ್ಯ ಇರ್ಲಿ, ಆ ವಿಶ್ವಾಸ ಇರ್ಲಿ, ನಿಮ್ಗೆ ಯಾರು ಏನೂ ತೊಂದರೆ ಮಾಡುವುದಿಲ್ಲ. ಮತ್ ನೀವೇ ಎಂತೆಂತಾರು ಮಾಡ್ಕೋಬೇಡಿ ಅಷ್ಟೇ. ಅದು ಸಣ್ಣ ಪುಟ್ಟದು ಇರ್ತದೆ, ಅದೆಂತಾರು ಕಡೆ ಬಗೆಹರಿಸುವ ಅದನ್ನು, ಆಯ್ತಾ ಇಲ್ಲ. ಈಗ ಒಳ್ಳೆ ರೀತಿಯಲ್ಲಿ ಜನಜೀವನ ನಡೀಲಿಕ್ಕೆ ನಾನು ಏನೇನ್ ಕೆಲಸ ಅನುಕೂಲ ಮಾಡಬೇಕು ಅದನ್ನ ಮಾಡೇ ಮಾಡ್ತೇನೆ. ಅತಿಕ್ರಮಣದಾರರಿಗೂ ಸಹ ಅವ್ರು ಯಾವ್ಯಾವ ಸ್ಥಳದಲ್ಲಿದ್ದಾರೋ ಅವರಿಗೆ ನಾವು ರಕ್ಷಣೆ ಕೊಟ್ಟಿದ್ದೇವೆ. ಮುಂದಿನ ದಿನದಲ್ಲಿ ಕಾನೂನಾತ್ಮಕವಾಗಿ ಅವರಿಗೆ ಯಾವ್ಯಾವ ಹಕ್ಕುಗಳನ್ನೆಲ್ಲ ಕೊಡಬೇಕು, ಜವಾಬ್ದಾರಿಗಳನ್ನ ನಾವು ಕಾಗದ ಪತ್ರದಲ್ಲಿ ನೀಡಬೇಕು, ಅದನ್ನೆಲ್ಲ ನೀಡೋದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡ್ತಿದ್ದೇವೆ. ಭವಿಷ್ಯದಲ್ಲಿ ಇವತ್ತಲ್ಲ ನಾಳೆ ನಿಮಗೆ ಆ ಭೂಮಿ ನೀವೇನು ಅತಿಕ್ರಮಣ ಮಾಡ್ಕೊಂಡಿದಿರಲ್ಲ, ನಿಮ್ಮ RTCಯಲ್ಲಿ ಅದು ಬರೋದಕ್ಕೆ ಏನ್ ಬೇಕೋ ಆ ಪ್ರಯತ್ನ ನಾವು ಮಾಡ್ತಿದ್ದೇವೆ, ಆ ಪ್ರಯತ್ನ ಮುಂದುವರಿಸ್ತೇವೆ.
ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ RD Hegde, ಗ್ರಾಮ ಪಂಚಾಯತ್ ಸದಸ್ಯ ನಾರಾಯಣ್ ಹೆಗಡೆ ಸೇರಿದಂತೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಸದಸ್ಯರು ಇದ್ದರು. ಇದೇ ವೇಳೆ ಉದ್ಯೋಗ ಖಾತರಿ ಯೋಜನೆಯಡಿ ಮನೆ ನಿರ್ಮಾಣಕ್ಕೆ ಫಲಾನುಭವಿಗಳಿಗೆ ವರ್ಕ್ ಕಾರ್ಡ್ ವಿತರಿಸಲಾಯಿತು. ರಂಭಾಪುರಿ ಪೀಠ ಹಾಗೂ ಎಲ್ಲಾ ಶಾಖಾ ಮಠಗಳು ಧರ್ಮದ ಜಾಗೃತಿ ಹಾಗೂ ಸಮಾಜದ ಒಳಿತಿಗಾಗಿ ಶ್ರಮಿಸುತ್ತಿವೆ ಎಂದು ಬಾಳೆಹೊನ್ನೂರು ರಂಭಾಪುರಿ ಪೀಠದ ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಗುರುವಾರ ಹೇಳಿದರು. ಮುಂಡಗೋಡ ತಾಲೂಕಿನ ಹನುಮಾಪುರ ಕಾಳಿಕಾದೇವಿ ಮಠಕ್ಕೆ ಡಾಕ್ಟರ್ ಸೋಮಶೇಖರ್ ದೇವರಿಗೆ ವೀರಶೈವ ಧರ್ಮದ ವೈದಿಕ ವಿಧಿವಿಧಾನ ಪದ್ಧತಿಯಂತೆ ಪಟ್ಟಾಧಿಕಾರಿಯಾಗಿ ನೇಮಿಸಿ ನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಅವರು ಆಶೀರ್ವಚನವನ್ನ ನೀಡಿದರು. ಧರ್ಮದ ಮಾರ್ಗದಲ್ಲಿ ಸಾಗಿದರೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಗಳನ್ನು ಹೊಂದಲು ಸಾಧ್ಯವಾಗುತ್ತದೆ. ಅಧರ್ಮದ ಮಾರ್ಗದಲ್ಲಿ ಯಾರೂ ನಡೆಯಬಾರದು. ಈ ಮಠಕ್ಕೆ ನೂತನವಾಗಿ ಪಟ್ಟಾಧಿಕಾರಿಯಾಗಿರುವ ಸೋಮಶೇಖರ ಸ್ವಾಮಿಗಳು ಎಲ್ಲ ಸಮುದಾಯ ವರ್ಗದ ಭಕ್ತರನ್ನ ಒಗ್ಗೂಡಿಸಿಕೊಂಡು ಧರ್ಮದ ಜಾಗೃತಿ ನಡೆಸಲಿದ್ದಾರೆ. ಹನುಮಾಪುರ ಮಠವು ರಂಭಾಪುರಿ ಪೀಠದ ಶಾಖಾ ಮಠವಾಗಿದೆ. ನಮ್ಮ ಮಠಗಳು ಧರ್ಮದ ಜಾಗೃತಿಯನ್ನ ಮಾಡುತ್ತಿವೆ. ಧಾರ್ಮಿಕ ಕ್ಷೇತ್ರದಲ್ಲಿ ರಾಜಕೀಯ ಕೆಟ್ಟ ಗಾಳಿ ಬೀಸುವುದು ಉತ್ತಮವಾದ ನಡವಳಿಕೆಯಲ್ಲ.
ಧರ್ಮದಲ್ಲಿ ರಾಜಕೀಯ ಮಾಡಿ ವಾತಾವರಣ ಕೆಡಿಸಿದರೆ ದೇವರು ಮೆಚ್ಚುವುದಿಲ್ಲ. ನಮ್ಮ ರಂಭಾಪುರಿ ಪೀಠವು ಯಾರಿಗೂ ಕೆಡಕನ್ನ ಬಯಸುವುದಿಲ್ಲ, ಮಾನವ ಜನ್ಮಕ್ಕೆ ಜಯವಾಗಲೆಂದು ಹೇಳುತ್ತದೆ ಎಂದು ಹೇಳಿದರು.
ನಮ್ಮಿಂದ ದೂರ ನಾವು ಅವರಿಗೆ ಅಲ್ಲ ಸಲ್ಲದ ಮಾತನ್ನು ಆಡಬೇಕನ್ನುವಂಥದ್ದು ನಮಗೆ ಭಾವನೆ ಇಲ್ಲ. ಇಂದಿನ ನಾಳೆ ವಾಸ್ತವಿಕ ಸಂಗತಿ ತಿಳಿದಾಗ, ಸತ್ಯ ಸಂಗತಿ ತಿಳಿದಾಗ ಅವರು ಕೂಡ ಮಠದ ಭಕ್ತರಾಗಿ ಸೇವೆಯನ್ನು ಮಾಡಲಿಕ್ಕೆ ಖಂಡಿತವಾಗಿ ಅವಕಾಶ ಇದೆ. ಅದಕ್ಕೆ ಯಾವ ಭಿನ್ನ ಭಾವನೆಗಳನ್ನು ತೋರದೆ, ಮೊದಲೇ ನೀವೆಲ್ಲ ನೋಡ್ತಾ ಇದ್ದೀವಿ, ಇವತ್ತು ಎಲ್ಲಾ ರಂಗದಲ್ಲಿ ರಾಜಕೀಯ ನುಸುಳಿ ಏನು ಗಂಧ ಗಾಳಿ ಉಳಿದಿಲ್ಲ, ಯಾರಿಗೂ ಸಮಾಧಾನ ಶಾಂತಿ ಇಲ್ಲ.
ಪಟ್ಟಾಧಿಕಾರ ವಹಿಸಿಕೊಂಡ ಡಾಕ್ಟರ್ ಸೋಮಶೇಖರ ಮಹಾಸ್ವಾಮಿಗಳು ಮಾತನಾಡಿ, ಮಠಕ್ಕೆ ಯಾವುದೇ ಕಪ್ಪು ಚುಕ್ಕೆ ಬರದಂತೆ ರಂಭಾಪುರಿ ಪೀಠದ ಪದ್ಧತಿಯಂತೆ ನಾವು ನಡೆದುಕೊಂಡು ಹೋಗುತ್ತೇವೆ. ಎಲ್ಲಾ ಭಕ್ತರನ್ನ ಒಗ್ಗೂಡಿಸಿಕೊಂಡು ಧರ್ಮ ಜಾಗೃತಿ ಹಾಗೂ ಧರ್ಮದ ಉಳಿವಿಗೆ, ಸಮಾಜದ ಒಳಿತಿಗಾಗಿ ಕಾರ್ಯನಿರ್ವಹಿಸುತ್ತೇವೆ ಎಂದರು. ನಂತರ ವಾಯುವ್ಯ ಸಾರಿಗೆ ಸಂಸ್ಥೆಯ ಅಧ್ಯಕ್ಷ ವಿಎಸ್ ಪಾಟೀಲ್ ಮಾತನಾಡಿ, ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮವು ನಮ್ಮನ್ನ ರಕ್ಷಣೆ ಮಾಡುತ್ತದೆ. ಇಂದು ಕಾನೂನುಬದ್ಧವಾಗಿ ಪಟ್ಟಾಧಿಕಾರಿ ನೇಮಕವಾಗಿದೆ. ಧರ್ಮವನ್ನ ಉಳಿಸಲು ನಾವೆಲ್ಲರೂ ಸಹಕಾರ ನೀಡುವುದು ಅವಶ್ಯವಿದೆ. ಹಿಂದಿನ ಕಾಲದಲ್ಲಿ ಮಠ ಮಂದಿರಗಳಲ್ಲಿ ಗುರುಕುಲ ಪದ್ಧತಿಯಲ್ಲಿ ಶಿಕ್ಷಣವನ್ನ ನೀಡುತ್ತಿದ್ದರು ಎಂದರು. ಕಲಘಟಗಿಯ ರೇವಣಸಿದ್ದೇಶ್ವರ ಶಿವಾಚಾರ್ಯರು, ಅಲಮೇಲ ಹಿರೇಮಠದ ಚಂದ್ರಶೇಖರ್ ಶಿವಾಚಾರ್ಯರು, ಗುಂಡಕನಾಳ ಬೃಹನ್ಮಠ ಗುರುಲಿಂಗ ಶಿವಾಚಾರ್ಯರು, ಕುಂಟೋಜಿ ಹಿರೇಮಠ ಯಂಕಂಚಿ ರುದ್ರಮುನಿ ಶಿವಾಚಾರ್ಯರು, ತಡವಲಗ ರಾಯಚೋಟೇಶ್ವರ ಹಿರೇಮಠದ ಅಭಿನವ ಶಿವಾಚಾರ್ಯರು, ಮುಳವಾಡ ಕುಣ್ಣೋರ ಹಿರೇಮಠದ ಸಿದ್ದಲಿಂಗ ಶಿವಾಚಾರ್ಯರ ಉಪಸ್ಥಿತಿಯಲ್ಲಿ ಪಟ್ಟಾಧಿಕಾರಿ ನೇಮಕದ ಧಾರ್ಮಿಕ ಕೈಂಕರ್ಯಗಳು ನೆರವೇರಿಸಿದರು. ಆರಂಭದಲ್ಲಿ ಗ್ರಾಮದ ಹೊರವಲಯದಿಂದ ಮಹಿಳೆಯರು ಕುಂಭ ಮೆರವಣಿಗೆಯೊಂದಿಗೆ ರಂಭಾಪುರಿ ಮಹಾಸ್ವಾಮೀಜಿಗೆ ಸ್ವಾಗತಿಸಲಾಯಿತು. ಈ ವೇಳೆ ಮಠದ ಭಕ್ತರಾದ Krishna Hiralli, Jayamma Hiralli, HM Naik, PS Sangurumath, Raju Hiremath, Prakash Bendigeri, Adoor PSI GS Ganjigatti Hanumapura ಹಾಗೂ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಮಠದ ಭಕ್ತರು ಉಪಸ್ಥಿತರಿದ್ದರು.
ಹೊನ್ನಾವರ ತಾಲೂಕಿನ ಕವಲಕ್ಕಿಯ ಮೈತ್ರಿ ಕಾಂಪ್ಲೆಕ್ಸ್ನಲ್ಲಿ ಡಾ.ಸಿ.ಫರ್ನಾಂಡೀಸ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ 9ನೇ ಶಾಖೆಯನ್ನು ಆರಂಭಿಸಲಾಗುತ್ತಿದ್ದು, ಫೆಬ್ರವರಿ 13ರಂದು ಉದ್ಘಾಟನಾ ಸಮಾರಂಭ ನಡೆಯಲಿದೆ ಎಂದು ಸೊಸೈಟಿಯ ಅಧ್ಯಕ್ಷ ಪೀಟರ್ ಮೆಂಡಿಸ್ ಹೇಳಿದರು.
ಕವಲಕ್ಕಿಯ ನೂತನ ಶಾಖೆಯ ಕಾರ್ಯಾಲಯದಲ್ಲಿ ಗುರುವಾರದಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಫೆಬ್ರವರಿ 13ರಂದು ಬೆಳಿಗ್ಗೆ 10:30ಕ್ಕೆ ಕವಲಕ್ಕಿಯಲ್ಲಿ 9ನೇ ಶಾಖೆ ಉದ್ಘಾಟನೆ ನಡೆಯಲಿದೆ. 8ನೇ ಶಾಖೆ ಫೆಬ್ರವರಿ 12ರಂದು ಕುಮಟಾದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಹೊನ್ನಾವರದಲ್ಲಿ ಪ್ರಧಾನ ಕಚೇರಿ ಹೊಂದಿದ್ದು, ಶಿರಸಿ, ಕುಮಟಾ, ಭಟ್ಕಳ ತಾಲೂಕಿನಲ್ಲಿಯೂ ಶಾಖೆಗಳನ್ನು ಹೊಂದಿದೆ ಎಂದು ಹೇಳಿದರು. ಹಡಿಬಾಳದ ಸಂತ ಫ್ರಾನ್ಸಿಸ್ ಅಸಿಸಿನ ಚರ್ಚಿನ ವಿಲ್ಸನ್ ನೊರೋನಾ ಶಾಖೆಯನ್ನ ಉದ್ಘಾಟಿಸಿ ಆಶೀರ್ವಚನವನ್ನ ನೀಡಿದರು. ಮುಖ್ಯ ಅತಿಥಿಯಾಗಿ ಶಾಸಕ ಸುನೀಲ್ ನಾಯ್ಕ್, ಅತಿಥಿಯಾಗಿ ಮುಗ್ವಾ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗೌರಿ ಅಂಬಿಗ, ಕಾರವಾರದ ಸಹಕಾರಿ ಸಂಘಗಳ ಉಪನಿರ್ಬಂಧಕಿ ಅನ್ನಪೂರ್ಣ ಎಚ್, ಕುಮಟಾದ ಸಹಕಾರಿ ಸಂಘಗಳ ಸಹಾಯಕ ನಿರ್ಬಂಧಕ ನಾಗಭೂಷಣ್ ಕಲ್ಮನೆ, ಕವಲಕ್ಕಿಯ ಡಾಕ್ಟರ್ ಅನುಪಮ ಎಚ್ಎಸ್, ಸೊಸೈಟಿಯ ಅಧ್ಯಕ್ಷ ಪೀಟರ್ ಮೆಂಡಿಸ್ ಪಾಲ್ಗೊಂಡಿದ್ದರು.
ಸುಮಾರು 106 ವರ್ಷಗಳ ಹಿಂದೆ 1916ರಲ್ಲಿ ಉದಾರ ಮನಸ್ಸಿನ ಬಡವರ ಬಗ್ಗೆ ಕಾಳಜಿ ಹೊಂದಿರುವ ಫಾದರ್ ಎಂ ಡಿಸೋಜಾ ಮಾರ್ಗದರ್ಶನದಲ್ಲಿ ರೋಮನ್ ಪಿಂಟೋ ಅಧ್ಯಕ್ಷತೆಯಲ್ಲಿ Honnavar Catholic Agriculture Cooperative Credit Society ನಿಯಮಿತ ಎಂದು ನೋಂದಣಿಯಾಗಿ ತನ್ನ ಕಾರ್ಯವನ್ನು ಆರಂಭಿಸಿತು. ಬಡವರು, ಕೃಷಿ ಕಾರ್ಮಿಕರು, ಗುಡಿ ಕೈಗಾರಿಕೆ ಮಾಡುವವರು, ಚಿಕ್ಕಪುಟ್ಟ ವ್ಯಾಪಾರಸ್ಥರು, ಗ್ರಾಮೀಣ ಭಾಗದ ಜನರು ಇಂಥವರಿಗೆ ಆರ್ಥಿಕವಾಗಿ ನೆರವಾಗುವ ಉದ್ದೇಶದೊಂದಿಗೆ ಅಂದು ಪ್ರಾರಂಭಿಸಿದ Doctor Fernandes Cooperative Credit Society 106ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪ್ರಥಮ ಸಹಕಾರಿ ಸಂಸ್ಥೆಯಾಗಿದೆ. ಸಂಘದ ಮುಖ್ಯ ಸಂಸ್ಥಾಪಕರಾದ ಡಾಕ್ಟರ್ ಫರ್ನಾಂಡಿಸ್ ಅವರು ವೈದ್ಯರಾಗಿದ್ದು 3,000 ರೂಪಾಯಿ ಬಂಡವಾಳ ತೊಡಗಿಸಿ ಸೊಸೈಟಿಯ ಏಳ್ಗೆಗೆ ಶ್ರಮಿಸಿದ್ದರು. ಸೊಸೈಟಿಯು ಗ್ರಾಮೀಣ ಭಾಗದಲ್ಲಿಯೇ ಹೆಚ್ಚು ಶಾಖೆಗಳನ್ನು ತೆರೆಯುತ್ತಿದೆ ಎಂದು ತಿಳಿಸಿದರು.
ಈಗಾಗಲೇ ನಮ್ಮ ಸಂಘವು 7 ಶಾಖೆಗಳನ್ನು ಹೊಂದಿದ್ದು, ಇದೇ ಬರುವ ದಿನಾಂಕ 12/2/2022ರಂದು ಕುಮಟಾದಲ್ಲಿ 8ನೇ ಶಾಖೆಯನ್ನು ಉದ್ಘಾಟನೆ ಮಾಡಲಿದೆ ಹಾಗೂ ಹೊನ್ನಾವರ ನಗರದ ಕವಲಕ್ಕಿಯಲ್ಲಿ 9ನೇ ಶಾಖೆಯನ್ನು ಉದ್ಘಾಟನೆ ಮಾಡಲಿದೆ.
ಉಪಾಧ್ಯಕ್ಷ ಕಾಮಿನ್ ಲೋಪಿಸ್ ಮಾತನಾಡಿ, ಡಾಕ್ಟರ್ ಸಿ ಫರ್ನಾಂಡಿಸ್ ಸೊಸೈಟಿಯು ಪ್ರಸಕ್ತ 28.5 ಕೋಟಿ ರೂಪಾಯಿ ಷೇರು ಬಂಡವಾಳ, 4.269 ಕೋಟಿ ರೂಪಾಯಿ ನಿಧಿಗಳು, 55.34 ಕೋಟಿ ರೂಪಾಯಿ ಠೇವುಗಳು, 62.46 ಕೋಟಿ ರೂಪಾಯಿ ದುಡಿಯುವ ಬಂಡವಾಳ ಹೊಂದಿದ್ದು 48.97 ಕೋಟಿ ರೂಪಾಯಿ ಸಾಲ ನೀಡಿದೆ. ಕಳೆದ ಮಾರ್ಚ್ ಅಂತ್ಯಕ್ಕೆ 71.70 ಲಕ್ಷ ರೂಪಾಯಿ ಲಾಭ ಗಳಿಸಿದ್ದು, ಸಾಲ ವಸೂಲಾತಿ ಪ್ರಮಾಣ ಶೇಕಡಾ 93.92 ಆಗಿದೆ ಎಂದು ತಿಳಿಸಿದರು.
ನಮ್ಮ ಫರ್ನಾಂಡಿಸ್ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಪ್ರಸ್ತುತ ಈ ಒಂದು ಬಂಡವಾಳವನ್ನು ನಮ್ಮ ಸಂಸ್ಥೆಯಲ್ಲಿ ಹೊಂದಿರುತ್ತದೆ ಅಂತ ತಿಳಿಸಲಿಕ್ಕೆ ನಾನು ಇಚ್ಛಿಸ್ತೇನೆ. ಮೊದಲನೇದಾಗಿ ನಮ್ಮ ಸಂಸ್ಥೆಯಲ್ಲಿ ಈಗ ಷೇರು ಬಂಡವಾಳ 2 ಕೋಟಿ 85 ಲಕ್ಷ ಇದ್ದಿರುತ್ತದೆ ಹಾಗೂ ನಿಧಿಗಳು 4 ಕೋಟಿ 26 ಲಕ್ಷ, ಠೇವುಗಳು 55 ಕೋಟಿ 34 ಲಕ್ಷ ಹಾಗೂ ದುಡಿಯುವ ಬಂಡವಾಳ 62 ಕೋಟಿ 46 ಲಕ್ಷ ಹಾಗೂ ಈಗಾಗಲೇ ನಾವು ಸಾಲವನ್ನ ನೀಡಿದ್ದೇವೆ 48 ಕೋಟಿ 97 ಲಕ್ಷ.
ನಿರ್ದೇಶಕ ಹೆನ್ರಿ ಲೀಮಾ ಮಾತನಾಡಿ, ಸ್ಪರ್ಧಾತ್ಮಕವಾಗಿ ಪರಿಷ್ಕೃತ ಬಡ್ಡಿ ದರದಲ್ಲಿ ಸಾಲವನ್ನು ಒದಗಿಸಲಾಗುತ್ತಿದೆ ಎಂದರು. ಮುಖ್ಯ ಕಾರ್ಯನಿರ್ವಾಹಕ ಕೋಲಿನ್ ಹೊರ್ಟಾ ಮಾತನಾಡಿ, ತ್ವರಿತ ಸಾಲ, 50,000 ರೂಪಾಯಿಗಳವರೆಗೆ ವೈಯಕ್ತಿಕ ಸಾಲ, 45 ಲಕ್ಷ ರೂಪಾಯಿಗಳವರೆಗೆ ಭದ್ರತೆ ಸಾಲ, ಓಡಿ, ವಾಹನ, ಬಂಗಾರದಾಗಿನಿ ಸಾಲ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಿರ್ದೇಶಕರಾದ ಅಮಿತ್ ಗೊನ್ಸಾಲ್ವಿಸ್, ಆನಂದ್ ಡಿಯೋಗ, ಬ್ರೆಜಿಲ್ ಪೆದ್ರು ಪಿಂಟೋ, ಸಾವೇರ್ ರೋಡ್ರಿಗೀಸ್, ಅಣ್ಣಪ್ಪ ನಾಯ್ಕ್, ಸಂಪಿಗೆ ಪೀಟರ್ ಲೋಬೋ, ಸಂತೋಲಿನ್ ಪಿಂಟೋ ಮತ್ತಿತರರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.